ಅಂದುಕೊಂಡಂತೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಜಾತಿ ಗಣತಿ ಮುಗಿಬೇಕಿತ್ತು. ಆದರೆ ಸರ್ಕಾರ ಅದೆಷ್ಟೇ ಹರಸಾಹಸವನ್ನ ಪಟ್ಟರೂ ಕೂಡ ಸಮೀಕ್ಷೆ ಮಾತ್ರ ಮುಗಿತಾನೇ ಇಲ್ಲ. ಹಠಕ್ಕೆ ಬಿದ್ದ ಸರ್ಕಾರ ಮತ್ತೆ ಸರ್ವೆಯನ್ನ ವಿಸ್ತರಣೆ ಮಾಡಿದೆ.
ರಾಜ್ಯದಲ್ಲಿ ಜಾತಿಗಣತಿ ಮಾಡಲೇಬೇಕು ಅಂತ ಸರ್ಕಾರ ಹಠಕ್ಕೆ ಬಿದ್ದಿದೆ. ಆದ್ರೆ ಸಮೀಕ್ಷೆ ಮಾತ್ರ ಅದ್ಯಾಕೋ ಮುಗಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಸರ್ಕಾರ ಅದೆಷ್ಟೇ ಹರಸಾಹಸ ಪಟ್ರೂ ಈ ಸರ್ವೆ ಮಾತ್ರ ಮುಗಿತಾನೇ ಇಲ್ಲ. ದಸರಾ ರಜೆ ವಿಸ್ತರಿಸಿದ್ರೂ ಗಣತಿ ಕಂಪ್ಲೀಟ್ ಆಗ್ತಾನೇ ಇಲ್ಲ. ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿಗಣತಿ ವಿಸ್ತರಣೆ. ದೀಪಾವಳಿ ರಜೆ ಬಳಿಕ ಮತ್ತೆ ಸಮೀಕ್ಷೆ ಶುರು. ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿದ್ದ ಜಾತಿಗಣತಿ ಅಕ್ಟೋಬರ್ ಏಳರೊಳಗೆ ಮುಗಿಬೇಕಿತ್ತು. ಆದರೆ ಸಮೀಕ್ಷೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಲಾಗಿತ್ತು. ಆದರೆ ಇನ್ನೂ ಕೂಡ ಸರ್ಕಾರಕ್ಕೆ ಸರ್ವೆಯನ್ನ ಪೂರ್ಣಗೊಳಿಸೋಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಜಾತಿಗಣತಿಯನ್ನ ಸರ್ಕಾರ ಮತ್ತೆ ವಿಸ್ತರಣೆ ಮಾಡಿದೆ. ಜಾತಿಗಣತಿ ಪೂರ್ಣಗೊಳ್ಳದ ಕಾರಣ ನಿನ್ನೆ CM Siddaramaiah ಹಿಂದುಳಿದ ವರ್ಗದ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಸಮೀಕ್ಷೆ ಪ್ರಗತಿ ಬಗ್ಗೆ ಸಿಎಂ ಮಾಹಿತಿ ಪಡೆದುಕೊಂಡ್ರು. ಬೆಂಗಳೂರು, ಬೀದರ್, ರಾಮನಗರ, ಧಾರವಾಡದಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಸಮೀಕ್ಷೆಯಾಗಿರೋ ಬಗ್ಗೆ ಅಧಿಕಾರಿಗಳು ತಿಳಿಸಿದ್ರು. ಇನ್ನೂ ಕೂಡ ಸರ್ವೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿಗಣತಿ ವಿಸ್ತರಿಸೋ ನಿರ್ಧಾರ ಮಾಡಿದ್ರು.
ಅದರೊಳಗೆ ಮೂರು ಜಿಲ್ಲೆಗಳು ಕಮ್ಮಿ ಆಗಿದ್ದಾವೆ. ಬಿ ರಾಮನಗರ, ಬೀದರ್ ಮತ್ತು Dharwad. Dharwad eighty six, eighty eight, eighty nine percent ಅಷ್ಟು ಇವು ಮೂರು ಜಿಲ್ಲೆ ಬಿಟ್ಟು ಉಳಿದಂಥ ಜಿಲ್ಲೆಗಳು ಎಲ್ಲವೂ ninety, ninety two, ninety five, ninety six ಪರ್ಸೆಂಟ್ನಷ್ಟು ಜಾಸ್ತಿ ಆಗಿದೆ. ಇವತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ರಜಾ. ಯಾಕಂದರೆ ಆ ದೀಪಾವಳಿ ಹಬ್ಬ ಇರೋದ್ರಿಂದ ಮೂರು ದಿವಸ ರಜಾ ಮಾಡಿ ಉಳಿದಂತೆ ಮೂವತ್ತೊಂದರವರೆಗೂ ಕಂಪ್ಲೀಟ್ ಮಾಡಬೇಕು ಅಂತ ಇಪ್ಪತ್ತ್ಮೂರನೇ ಮೂರನೇ ತಾರೀಕಿಂದ ಮೂವತ್ತೊಂದರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಇಡೀ ರಾಜ್ಯಾದ್ಯಂತ. ಇನ್ಮೇಲೆ ಶಿಕ್ಷಕರು ಭಾಗವಹಿಸೋಂಥ ಅವಶ್ಯಕತೆ ಇಲ್ಲ ರಾಜ್ಯಾದ್ಯಂತ. ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೀವಿ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನು ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನ.
ಒಂದ್ ಕಡೆ ಜಾತಿಗಣತಿ ಪೂರ್ಣಗೊಳಿಸೋಕೆ ಸರ್ಕಾರ ಒದ್ದಾಡ್ತಿದ್ರೆ, ಅತ್ತ ಗಣತಿಯಿಂದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ನೌಕರರ ಸಂಘ ಸರ್ಕಾರಕ್ಕೆ ಪತ್ರ ಬರೆದಿದೆ. ಆಡಳಿತದ ಪ್ರಮುಖ ಕೆಲಸ ಕಾರ್ಯಗಳೇ ಸ್ತಬ್ಧವಾಗಿವೆ. ಅನಿವಾರ್ಯ ಅಗತ್ಯ ಕೆಲಸ ಕಾರ್ಯಗಳೇ ನಡೀತಿಲ್ಲ. ತಕ್ಷಣವೇ ಸಮೀಕ್ಷೆಗೆ ನೇಮಿಸಿದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ಮನವಿ ಮಾಡಿದೆ.
ಅದ್ಯಾಕೋ ಸರ್ಕಾರ ಜಾತಿ ಗಣತಿ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದಿದೆ. ಇದೇ ಕಾರಣಕ್ಕೆ ಎರಡೆರಡು ಬಾರಿ ವಿಸ್ತರಣೆ ಮಾಡ್ತಿದೆ. ಇನ್ನಾದ್ರೂ ಸರ್ವೆ ಮುಗಿಯುತ್ತಾ ಅನ್ನೋದೇ ಪ್ರಶ್ನೆ.
ಅಂದುಕೊಂಡಂತೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಜಾತಿ ಗಣತಿ ಮುಗಿಬೇಕಿತ್ತು. ಆದ್ರೆ ಸರ್ಕಾರ ಅದೆಷ್ಟೇ ಹರಸಾಹಸವನ್ನ ಪಟ್ಟರೂ ಕೂಡ ಸಮೀಕ್ಷೆ ಮಾತ್ರ ಮುಗಿತಾನೆ ಇಲ್ಲ. ಹಠಕ್ಕೆ ಬಿದ್ದ ಸರ್ಕಾರ ಮತ್ತೆ ಸರ್ವೆಯನ್ನ ವಿಸ್ತರಣೆ ಮಾಡಿದೆ.
ರಾಜ್ಯದಲ್ಲಿ ಜಾತಿ ಗಣತಿ ಮಾಡಲೇಬೇಕು ಅಂತ ಸರ್ಕಾರ ಹಠಕ್ಕೆ ಬಿದ್ದಿದೆ. ಆದ್ರೆ ಸಮೀಕ್ಷೆ ಮಾತ್ರ ಅದ್ಯಾಕೋ ಮುಗಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಸರ್ಕಾರ ಅದೆಷ್ಟೇ ಹರಸಾಹಸ ಪಟ್ರೂ ಈ ಸರ್ವೆ ಮಾತ್ರ ಮುಗಿತಾನೇ ಇಲ್ಲ. ದಸರಾ ರಜೆ ವಿಸ್ತರಿಸಿದ್ರೂ ಗಣತಿ ಕಂಪ್ಲೀಟ್ ಆಗ್ತಾನೇ ಇಲ್ಲ. ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿ ಗಣತಿ ವಿಸ್ತರಣೆ. ದೀಪಾವಳಿ ರಜೆ ಬಳಿಕ ಮತ್ತೆ ಸಮೀಕ್ಷೆ ಶುರು. ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿದ್ದ ಜಾತಿ ಗಣತಿ ಅಕ್ಟೋಬರ್ ಏಳರೊಳಗೆ ಮುಗಿಬೇಕಿತ್ತು. ಆದರೆ ಸಮೀಕ್ಷೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಲಾಗಿತ್ತು. ಆದರೆ ಇನ್ನೂ ಕೂಡ ಸರ್ಕಾರಕ್ಕೆ ಸರ್ವೆಯನ್ನ ಪೂರ್ಣಗೊಳಿಸೋಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಜಾತಿ ಗಣತಿಯನ್ನ ಸರ್ಕಾರ ಮತ್ತೆ ವಿಸ್ತರಣೆ ಮಾಡಿದೆ. ಜಾತಿಗಣತಿ ಪೂರ್ಣಗೊಳ್ಳದ ಕಾರಣ ನಿನ್ನೆ CM Siddaramaiah ಹಿಂದುಳಿದ ವರ್ಗದ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಸಮೀಕ್ಷೆ ಪ್ರಗತಿ ಬಗ್ಗೆ ಸಿಎಂ ಮಾಹಿತಿ ಪಡೆದುಕೊಂಡ್ರು. ಬೆಂಗಳೂರು, ಬೀದರ್, ರಾಮನಗರ, ಧಾರವಾಡದಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಸಮೀಕ್ಷೆಯಾಗಿರೋ ಬಗ್ಗೆ ಅಧಿಕಾರಿಗಳು ತಿಳಿಸಿದ್ರು. ಇನ್ನೂ ಕೂಡ ಸರ್ವೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿಗಣತಿ ವಿಸ್ತರಿಸೋ ನಿರ್ಧಾರ ಮಾಡಿದ್ರು.
ಅದರೊಳಗೆ ಮೂರು ಜಿಲ್ಲೆಗಳು ಕಮ್ಮಿ ಆಗಿದ್ದಾವೆ. ಬಿ ರಾಮನಗರ, ಬೀದರ್ ಮತ್ತು Dharwad. Dharwad eighty six, eighty eight, eighty nine ಪರ್ಸೆಂಟಷ್ಟು ಇವು ಮೂರು ಜಿಲ್ಲೆ ಬಿಟ್ಟು ಉಳಿದಂಥ ಜಿಲ್ಲೆಗಳು ಎಲ್ಲವೂ ninety, ninety two, ninety five, ninety six ಪರ್ಸೆಂಟ್ನಷ್ಟು ಜಾಸ್ತಿ ಆಗಿದೆ. ಇವತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ರಜಾ. ಯಾಕಂದರೆ ಆ ದೀಪಾವಳಿ ಹಬ್ಬ ಇರೋದ್ರಿಂದ ಮೂರು ದಿವಸ ರಜಾ ಮಾಡಿ ಉಳಿದಂತೆ ಮೂವತ್ತೊಂದರವರೆಗೂ ಕಂಪ್ಲೀಟ್ ಮಾಡಬೇಕು ಅಂತ ಇಪ್ಪತ್ತ್ಮೂರನೇ ಮೂರನೇ ತಾರೀಕಿಂದ ಮೂವತ್ತೊಂದರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಇಡೀ ರಾಜ್ಯಾದ್ಯಂತ.
ಇಡೀ ರಾಜ್ಯಾದ್ಯಂತ.
ಇನ್ಮೇಲೆ ಶಿಕ್ಷಕರು ಭಾಗವಹಿಸೋಂಥ ಅವಶ್ಯಕತೆ ಇಲ್ಲ ರಾಜ್ಯಾದ್ಯಂತ.
ರಾಜ್ಯಾದ್ಯಂತ.
ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೀವಿ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನು ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನ.
ಒಂದ್ ಕಡೆ ಜಾತಿ ಗಣತಿ ಪೂರ್ಣಗೊಳಿಸೋಕೆ ಸರ್ಕಾರ ಒದ್ದಾಡ್ತಿದ್ರೆ, ಅತ್ತ ಗಣತಿಯಿಂದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ನೌಕರರ ಸಂಘ ಸರ್ಕಾರಕ್ಕೆ ಪತ್ರ ಬರೆದಿದೆ. ಆಡಳಿತದ ಪ್ರಮುಖ ಕೆಲಸ ಕಾರ್ಯಗಳೇ ಸ್ತಬ್ಧವಾಗಿವೆ. ಅನಿವಾರ್ಯ ಅಗತ್ಯ ಕೆಲಸ ಕಾರ್ಯಗಳೇ ನಡೀತಿಲ್ಲ. ತಕ್ಷಣವೇ ಸಮೀಕ್ಷೆಗೆ ನೇಮಿಸಿದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ಮನವಿ ಮಾಡಿದೆ. ಅದ್ಯಾಕೋ ಸರ್ಕಾರ ಜಾತಿ ಗಣತಿ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದಿದೆ. ಇದೇ ಕಾರಣಕ್ಕೆ ಎರಡೆರಡು ಬಾರಿ ವಿಸ್ತರಣೆ ಮಾಡ್ತಿದೆ. ಇನ್ನಾದ್ರೂ ಸರ್ವೆ ಮುಗಿಯುತ್ತಾ ಅನ್ನೋದೇ ಪ್ರಶ್ನೆ.
ಅಂದುಕೊಂಡಂತೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಜಾತಿ ಗಣತಿ ಮುಗಿಬೇಕಿತ್ತು. ಆದ್ರೆ ಸರ್ಕಾರ ಅದೆಷ್ಟೇ ಹರಸಾಹಸವನ್ನ ಪಟ್ಟರೂ ಕೂಡ ಸಮೀಕ್ಷೆ ಮಾತ್ರ ಮುಗಿತಾನೆ ಇಲ್ಲ. ಹಠಕ್ಕೆ ಬಿದ್ದ ಸರ್ಕಾರ ಮತ್ತೆ ಸರ್ವೆಯನ್ನ ವಿಸ್ತರಣೆ ಮಾಡಿದೆ.
ರಾಜ್ಯದಲ್ಲಿ ಜಾತಿ ಗಣತಿ ಮಾಡಲೇಬೇಕು ಅಂತ ಸರ್ಕಾರ ಹಠಕ್ಕೆ ಬಿದ್ದಿದೆ. ಆದ್ರೆ ಸಮೀಕ್ಷೆ ಮಾತ್ರ ಅದ್ಯಾಕೋ ಮುಗಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಸರ್ಕಾರ ಅದೆಷ್ಟೇ ಹರಸಾಹಸ ಪಟ್ರೂ ಈ ಸರ್ವೆ ಮಾತ್ರ ಮುಗಿತಾನೇ ಇಲ್ಲ. ದಸರಾ ರಜೆ ವಿಸ್ತರಿಸಿದ್ರೂ ಗಣತಿ ಕಂಪ್ಲೀಟ್ ಆಗ್ತಾನೇ ಇಲ್ಲ. ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿ ಗಣತಿ ವಿಸ್ತರಣೆ. ದೀಪಾವಳಿ ರಜೆ ಬಳಿಕ ಮತ್ತೆ ಸಮೀಕ್ಷೆ ಶುರು. ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿದ್ದ ಜಾತಿ ಗಣತಿ ಅಕ್ಟೋಬರ್ ಏಳರೊಳಗೆ ಮುಗಿಬೇಕಿತ್ತು. ಆದರೆ ಸಮೀಕ್ಷೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಲಾಗಿತ್ತು. ಆದರೆ ಇನ್ನೂ ಕೂಡ ಸರ್ಕಾರಕ್ಕೆ ಸರ್ವೆಯನ್ನ ಪೂರ್ಣಗೊಳಿಸೋಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಜಾತಿ ಗಣತಿಯನ್ನ ಸರ್ಕಾರ ಮತ್ತೆ ವಿಸ್ತರಣೆ ಮಾಡಿದೆ. ಜಾತಿಗಣತಿ ಪೂರ್ಣಗೊಳ್ಳದ ಕಾರಣ ನಿನ್ನೆ CM Siddaramaiah ಹಿಂದುಳಿದ ವರ್ಗದ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಸಮೀಕ್ಷೆ ಪ್ರಗತಿ ಬಗ್ಗೆ ಸಿಎಂ ಮಾಹಿತಿ ಪಡೆದುಕೊಂಡ್ರು. ಬೆಂಗಳೂರು, ಬೀದರ್, ರಾಮನಗರ, ಧಾರವಾಡದಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಸಮೀಕ್ಷೆಯಾಗಿರೋ ಬಗ್ಗೆ ಅಧಿಕಾರಿಗಳು ತಿಳಿಸಿದ್ರು. ಇನ್ನೂ ಕೂಡ ಸರ್ವೆ ಪೂರ್ಣಗೊಳ್ಳದ ಕಾರಣ ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿಗಣತಿ ವಿಸ್ತರಿಸೋ ನಿರ್ಧಾರ ಮಾಡಿದ್ರು.
ಅದರೊಳಗೆ ಮೂರು ಜಿಲ್ಲೆಗಳು ಕಮ್ಮಿ ಆಗಿದ್ದಾವೆ.
ಬಿ ರಾಮನಗರ, ಬೀದರ್ ಮತ್ತು Dharwad Dharwad eighty six, eighty eight, eighty nine percent ಅಷ್ಟು. ಇವು ಮೂರು ಜಿಲ್ಲೆ ಬಿಟ್ಟು ಉಳಿದಂಥ ಜಿಲ್ಲೆಗಳು ಎಲ್ಲವೂ ninety, ninety two, ninety five, ninety six ಪರ್ಸೆಂಟ್ನಷ್ಟು ಜಾಸ್ತಿ ಆಗಿದೆ. ಇವತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ರಜಾ. ಯಾಕಂದರೆ ಆ ದೀಪಾವಳಿ ಹಬ್ಬ ಇರೋದ್ರಿಂದ ಮೂರು ದಿವಸ ರಜಾ ಮಾಡಿ ಉಳಿದಂತೆ ಮೂವತ್ತೊಂದರವರೆಗೂ ಕಂಪ್ಲೀಟ್ ಮಾಡಬೇಕು ಅಂತ ಇಪ್ಪತ್ತ್ಮೂರನೇ ಮೂರನೇ ತಾರೀಕಿಂದ ಮೂವತ್ತೊಂದರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಇಡೀ ರಾಜ್ಯಾದ್ಯಂತ. ಇನ್ಮೇಲೆ ಶಿಕ್ಷಕರು ಭಾಗವಹಿಸೋಂಥ ಅವಶ್ಯಕತೆ ಇಲ್ಲ ರಾಜ್ಯಾದ್ಯಂತ. ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೀವಿ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನು ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನ.
ಒಂದ್ ಕಡೆ ಜಾತಿ ಗಣತಿ ಪೂರ್ಣಗೊಳಿಸೋಕೆ ಸರ್ಕಾರ ಒದ್ದಾಡ್ತಿದ್ರೆ, ಅತ್ತ ಗಣತಿಯಿಂದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ನೌಕರರ ಸಂಘ ಸರ್ಕಾರಕ್ಕೆ ಪತ್ರ ಬರೆದಿದೆ. ಆಡಳಿತದ ಪ್ರಮುಖ ಕೆಲಸ ಕಾರ್ಯಗಳೇ ಸ್ತಬ್ಧವಾಗಿವೆ. ಅನಿವಾರ್ಯ ಅಗತ್ಯ ಕೆಲಸ ಕಾರ್ಯಗಳೇ ನಡೀತಿಲ್ಲ. ತಕ್ಷಣವೇ ಸಮೀಕ್ಷೆಗೆ ನೇಮಿಸಿದ ಸಚಿವಾಲಯದ ನೌಕರರನ್ನ ಬಿಡುಗಡೆಗೊಳಿಸಿ ಅಂತ ಮನವಿ ಮಾಡಿದೆ. ಅದ್ಯಾಕೋ ಸರ್ಕಾರ ಜಾತಿ ಗಣತಿ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದಿದೆ. ಇದೇ ಕಾರಣಕ್ಕೆ ಎರಡೆರಡು ಬಾರಿ ವಿಸ್ತರಣೆ ಮಾಡ್ತಿದೆ. ಇನ್ನಾದ್ರೂ ಸರ್ವೆ ಮುಗಿಯುತ್ತಾ ಅನ್ನೋದೇ ಪ್ರಶ್ನೆ.